ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ತೆಕ್ಕಿಗಿ ಸಿಗವಲ್ಲಿ ಹಕ್ಕಿ ಮನಿ ಕಡಿಗಿ ಬೆಟ್ಟ್ಯಾಗ ಸಂಜಿ ಮುಂದ ಹತ್ಯಾವ ಬಿಕ್ಕ ಹೋಗಬ್ಯಾ ಹಡನಕ್ಕ ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ கண்டாக கணொடத கரையம்மனை கைமாடி விட் வாதி கத்தலாக தரத்தே நத்தெலி மனிதே வந்த பிட்டாக தம்மனிய ஹித்தலாக ஃபாதி லத்தீ அணீ வல்லன நோடி அரகிணி அங்க சாக்கேன துடன சந்தீன ಮ್ಯಾಗಿ ಬ್ರಹ್ಮಾ ಬ್ರಹ್ಮ ಸುರದ ನಂಬೆನಿ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಮುತ್ತ ಕೊಡಲೇನ ಬಂದ ಮುತ್ತ ಕೊಡಲೇನ ಬಂದ